ಎಲ್ಲೆಲ್ಲೂ ಸಂಚಾರ, ಹಾಡೋ ಹಾಡೋ ಜಯಕಾರ.
ಎಲ್ಲರೂ ಕೈ ಚಪ್ಪಾಳೆಯೊಂದಿಗೆ ಅವರನ್ನು ಆಶೀರ್ವದಿಸಿ. ಶ್ರೀಯುತ ನಾರಾಯಣ ಪೂಜಾರಿ ಅವರು ಸಾಧಾರಣ 1992ರಲ್ಲಿ ಈ ಒಂದು ಸಂಸ್ಥೆಗೆ ಸೇರಿದ್ದಾರೆ. ಇವರು 25 ವರ್ಷಗಳ ಕಾಲ ಪುತ್ತೂರು ಘಟಕದಲ್ಲಿ ಚಾಲಕರಾಗಿ ಕರ್ತವ್ಯ ನಿರ್ವಹಿಸಿ, ಆಮೇಲೆ 8 ವರ್ಷಗಳಿಂದ ನಮ್ಮ ಬೀಚ್ ರೋಡ್ ಘಟಕದಲ್ಲಿ ಚಾಲಕರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಇವರು ಬಹುಮುಖ ಸಮಾಜ ಪ್ರತಿಭೆ. ಇವರು ಗ್ರಾಮ ವಿಕಾಸ ಸಂಘ ಹೊಲಾಲು ಇಲ್ಲಿ ಗಣೇಶೋತ್ಸವ ಸಮಿತಿಯಲ್ಲಿ ಅಧ್ಯಕ್ಷರಾಗಿ ಬಹಳಷ್ಟು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಹಾಗೆ ಪಂಚಲಿಂಗೇಶ್ವರ ದೇವಸ್ಥಾನ ಹೊಲಾಲು ಇದರಲ್ಲಿ ಆಡಳಿತ ಸಮಿತಿಯಲ್ಲಿದ್ದು ಕೂಡ ಭಜನಾ ಸಂಘಟನೆ, ಭಜನಾ ಕಮ್ಮಟ, ಭಜನಾ ತರಬೇತಿ ಇತ್ಯಾದಿಗಳನ್ನು ಮಾಡಿದಂಥ ಬಹುಮುಖ ಪ್ರತಿಭೆ, ಸಮಾಜಕ್ಕೆ ಬೇಕಾಗಿರುವಂಥ ಬಹಳ ಕೊಡುಗೈ ದಾನಿ. ಇವರು ಬಹಳ ಸಂಘ ಸಂಸ್ಥೆಗಳಿಗೆ, ಅನೇಕ ಸಂಘ ಸಂಸ್ಥೆಗಳಿಗೆ ಮತ್ತೆ ಪರೋಪಕಾರ ಕೆಲಸವನ್ನು ಮಾಡಿದಂಥ ಬಹಳಷ್ಟು ಉತ್ತಮ ಒಂದು ವ್ಯಕ್ತಿತ್ವವನ್ನು ಹೊಂದಿರುವಂಥ ಆ ಮನುಷ್ಯ. ಇವರು ಈ ಸಮಾಜಕ್ಕೆ ಬಹುಮುಖ ಕೊಡುಗೆಯನ್ನು ಕೊಟ್ಟಂಥ ಒಂದು ಮೇಧಾವಿ, ಎಲ್ಲರೊಟ್ಟಿಗೂ ನಗುಮುಖದಿಂದ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿತ್ವವನ್ನು ಮಾರ್ಗದರ್ಶನ ನೀಡಿದಂಥ ವ್ಯಕ್ತಿ. ಇವರು ಪಂಚಲಿಂಗೇಶ್ವರ ದೇವಸ್ಥಾನ ಮುತ್ತಿಯ ಬಜತ್ತೂರು ಇದರ ಆಡಳಿತ ಸಮಿತಿಯಲ್ಲಿದ್ದುಕೊಂಡು ಸಮಾಜ ಸೇವೆ ಸಕ್ರಿಯವಾಗಿ ಭಾಗವಹಿಸುತ್ತಾ ಇದ್ದಾರೆ. ಮಂಜುಳಾ ಇವರ ಧರ್ಮಪತ್ನಿಯಾಗಿ ಇವರಿಗೆ ಬಹಳಷ್ಟು ತನ್ನ ಕೆಲಸ ಕಾರ್ಯಗಳಲ್ಲಿ ಸಹಾಯವನ್ನು ಮಾಡಿ ಇವರು ಒಂದು ಉತ್ತಮ ಸೇವೆಯನ್ನು ಸಲ್ಲಿಸಲು ಸಹಕಾರಿಯಾಗ್ತಿರುತ್ತಾರೆ. ಹಾಗೆ ಇವರ ಮಗ ರವಿ ಗಣೇಶ್ ಕೂಡ ಇವರು ಪ್ರಸ್ತುತವಾಗಿ ICS bank ಇದರಲ್ಲಿ ಉದ್ಯೋಗಿಯಾಗಿದ್ದಾರೆ. ಹಾಗೆ ರಕ್ಷಾ ಇವರ ಮಗಳು ಕೂಡ ಈಗ ಪೋಸ್ಟ್ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅಂಚೆ ಇಲಾಖೆಯಲ್ಲಿ. ಅವರಿಗೆ ನಿಮ್ಮೆಲ್ಲ ಆಶೀರ್ವಾದದೊಂದಿಗೆ ಇವರು ಒಂದು ತನ್ನ ಧರ್ಮಪತ್ನಿ, ಅದಲ್ಲದೆ ಮಾತೃಶ್ರೀಯವರ ಸಮ್ಮುಖದಲ್ಲಿ ಸನ್ಮಾನವನ್ನು ಸ್ವೀಕರಿಸಿ ನಿವೃತ್ತಿ ಹೊಂದಿರುವುದು ಬಹುಮುಖವಾದ ಒಂದು ಬಹಳ ಪ್ರತಿಭೆಯನ್ನು ಹೊಂದಿರುವ ವ್ಯಕ್ತಿಗೆ ಗೌರವದ ಸಂಕೇತ. ಇವರ ದೇವರ ಆಶೀರ್ವಾದ ಇವರಿಗೆ ಎಲ್ಲಿರಲಿ, ಎಲ್ಲ ಯಾವಾಗಲೂ ಇರಲಿ, ನಿಮ್ಮೆಲ್ಲರ ಆಶೀರ್ವಾದವೂ ಕೂಡ ಇರಲಿ ಅಂತೇಳಿ ಚಪ್ಪಾಳೆಯ ಮೂಲಕ ಇದನ್ನು ಅವರನ್ನು ಆಶೀರ್ವಾದ ಮಾಡಬೇಕಂತ ಕೇಳಿಕೊಳ್ತೇನೆ ಎಲ್ಲರೂ ಕೂಡ. ಅದಲ್ಲದೆ ಕೆಲಸ ಮತ್ತೆ ಸಕ್ರಿಯವಾಗಿ ಭಾಗವಹಿಸಲು ಗುರುತಿಸಿ ಅವರ ಊರಿಂದ ಬಹಳಷ್ಟು ದೊಡ್ಡ ತಂಡವೇ ಬಂದಿದೆ ಇವರ ಒಂದು ಕಾರ್ಯಕ್ರಮ ನೋಡಲು. ಅವರಿಗೆ ಕೂಡ ನಾವು ಸ್ವಾಗತಿಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಕೂಡ ಅವರಿಗೆ ಪ್ರೋತ್ಸಾಹ ನೀಡುವಿ. ಈಗ ಅವರು ಈ ಕಾರ್ಯಕ್ರಮದ ಅವರೊಟ್ಟಿಗೆ ಕೂಡ ಸನ್ಮಾನ ಮಾಡಲಿಕ್ಕಿದ್ದಾರೆ. ಪ್ರೋತ್ಸಾಹ ಕೊಟ್ಟವರು ಹಾಗೆ ತನ್ನದೇ ಆದ ಒಂದು ತಂಡವನ್ನು ಕಟ್ಟಿ ಪರೋಪಕಾರವನ್ನು ಮಾಡುತ್ತಾ ಜೀವನದ ಉತ್ತಮ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ.
ಇವತ್ತು ನಿವೃತ್ತಿ ಆಗುತ್ತಿದ್ದಾರೆ. ಅವರು ಇವತ್ತು ತಮ್ಮ ವೃತ್ತಿ ಜೀವನದಿಂದ ನಿವೃತ್ತಿ ಆಗುತ್ತಿದ್ದಾರೆ ಅಷ್ಟೇ. ಆದರೆ ಅವರು ತಮ್ಮ ಜೀವನದಲ್ಲಿ ಇನ್ನೂ ಸಕ್ರಿಯವಾಗಿದ್ದಾರೆ. ಅವರು ತಮ್ಮ ಕುಟುಂಬದಲ್ಲಿ ಹಾಗೆಯೇ ಸಮಾಜದಲ್ಲಿ ಇನ್ನೂ ನಿರಂತರವಾಗಿ ಕೆಲಸ ಮಾಡ್ತಾನೆ ಇರ್ತಾರೆ. ಅವರು ಅದರಿಂದ ಏನೂ ನಿವೃತ್ತಿ ಹೊಂದುವುದಿಲ್ಲ. ಹಾಗೆ ಅವರು ತಂಗಿಗೆ, ನನ್ನ ತಂಗಿ, ನಾವಿಬ್ಬರು ಮಕ್ಕಳು, ತಂಗಿಗೆ ನನಗೆ ಇಬ್ಬರಿಗೂ ಒಳ್ಳೆಯ ವಿದ್ಯಾಭ್ಯಾಸವನ್ನು ನೀಡಿ ಮದುವೆ ಮಾಡಿದ್ದಾರೆ. ಹಾಗೆ ಮನೆಯನ್ನು ಕೂಡ ಕಟ್ಟಿದ್ದಾರೆ. ಹಾಗೆ ಅವರು ಮುಂದಿನ ಅವರ ಜೀವನ ಸುಖ ಸಮೃದ್ಧಿಯಿಂದ ಆರೋಗ್ಯದಿಂದ ಕೂಡಿರಲಿ ಎಂದು ಹಾರೈಸ್ತೇನೆ.
ಎಲ್ಲರಿಗೂ ಕೋರುತ್ತಾ,
ಧನ್ಯವಾದಗಳು.
ಪುತ್ತೂರು ವಿಭಾಗ ಬೀಚ್ ರೋಡ್ ಘಟಕದಲ್ಲಿ ಹಮ್ಮಿಕೊಂಡಿರುವಂಥ ಈ ಒಂದು ಹಬ್ಬದ ವಾತಾವರಣ, ರಾಜ್ಯದ ದಸರಾ ಹಬ್ಬವನ್ನು ಆಚರಣೆ ಮಾಡುವಂತಹ ಸಂದರ್ಭದಲ್ಲಿ ಬೀಚ್ ರೋಡ್ ಘಟಕದಲ್ಲಿ ಇಂಥ ಒಂದು ಹಬ್ಬದ ವಾತಾವರಣದ ಮಧ್ಯೆ ಇವತ್ತು ನಮ್ಮೆಲ್ಲರ ಸ್ನೇಹಿತನಾಗಿರುವಂಥ ಶ್ರೀಯುತ ನಾರಾಯಣ್ ಪೂಜಾರಿ ಅವರು ಚಾಲಕರು, ನನ್ನ ಆತ್ಮೀಯ ಮಿತ್ರರು. ನಾವು ಮತ್ತು ಅವರು ಪುತ್ತೂರು ಘಟಕದಲ್ಲಿ ನಾನು ನಿರ್ವಾಹಕನಾಗಿ ಅವರು ಚಾಲಕರಾಗಿ ಭಾಳ ವರ್ಷ ಕೆಲಸ ಮಾಡಿದಂಥ, ಒಟ್ಟಿಗೆ ಕೆಲಸ ಮಾಡಿರುವಂಥ ವ್ಯಕ್ತಿಗಳು. ಇವತ್ತು ನಾರಾಯಣ್ ಪೂಜಾರಿಯವರು ಈ ಸಂಸ್ಥೆಯಿಂದ ವೃತ್ತಿಯಿಂದ ನಿವೃತ್ತಿಗೊಳ್ತಾ ಇದ್ದಾರೆ. ಇವತ್ತು ಅವರ ಈ ಸಂಸ್ಥೆಯಲ್ಲಿ ಒಬ್ಬ ವ್ಯಕ್ತಿ ಕೆಲಸ ನಿರ್ವಹಿಸ್ತಾ ಇದ್ದಾನೆಂದರೆ ಅದು ದೊಡ್ಡ ಭಾಗ್ಯವನ್ನು ಪಡೆಯಿರಬೇಕು. ಹೆತ್ತಂಥ ತಾಯಿ ತಮ್ಮೊಟ್ಟಿಗೆ ಕೂತಿದ್ದಾರೆ. ತನ್ನ ಮಗನು ಪಡಿಬೇಕು, ತನ್ನ ಮಗ ಇಷ್ಟೊಂದು ದೊಡ್ಡ ಸಂಸ್ಥೆಯಲ್ಲಿ ಒಂದು ಉದ್ಯೋಗದಲ್ಲಿ ಇದ್ದು ಇವತ್ತು ತನ್ನ ಮಗನಿಗೆ ಇಷ್ಟೊಂದು ಒಳ್ಳೆ ದಿನದಂದು ಒಳ್ಳೆ ಗಳಿಗೆಯಲ್ಲಿ ನೂರಾರು ಜನರ ಮಧ್ಯೆ ತನ್ನ ಮಗನನ್ನ ಇವತ್ತು ವೃತ್ತಿಯಿಂದ ಶಿಕ್ಷಣವನ್ನು ಕೊಡಿಸಿ ವೃತ್ತಿಯನ್ನು ಗಳಿಸಿ ಮತ್ತೆ ಈ ಸಂಸ್ಥೆಯಿಂದ ಹೋಗ್ತಾ ಇರೋದು ಇವತ್ತು ತಾಯಿಗೆ ಸ್ವರ್ಗದಂಥ ಒಂದು ದೃಶ್ಯಾವಳಿ. ತಾಯಿಗೆ ಇದಕ್ಕಿಂತ ದೊಡ್ಡ ಸ್ವರ್ಗ ಬೇರೆ ಒಂದು ಇಲ್ಲ ಅಂತ ಹೇಳಿ ತಾಯಿ ಭಾವಿಸ್ತಾ ಇದ್ದಾರೆ. ಅವರ ತಾಯಿ ಕಟ್ಟಿದಂಥ ಧರ್ಮಪತ್ನಿ ಅವರಿಗೂ ಇವತ್ತು ತನ್ನ ಪತಿ ಇಷ್ಟೊಂದು ದೊಡ್ಡ ಸಂಸ್ಥೆಯಲ್ಲಿ ಕೆಲಸ ಮಾಡಿದ ಎನ್ನುವುದಕ್ಕೆ ಅವರ ಧರ್ಮಪತ್ನಿ ಕೂಡ ಕೃತಜ್ಞರಾಗಿದ್ದಾರೆ ಬಹಳ ಸಂತೋಷದಿಂದ. ಕರುಳ ಕುಡಿಯಾಗಿರುವಂಥ ಅವರ ಮಗ ಮತ್ತೆ ಮಗಳು ಅವರಿಗೆ ಕೂಡ ಇವತ್ತು ಒಂದು ಮೇಲ್ಕೃತಿಯಲ್ಲಿ ಇರುವಂಥ ಒಂದು ಸುಸಂದರ್ಭ ಅವರದಾಗಿದೆ. ಸ್ನೇಹಿತರೆ, ನಾವೆಲ್ಲ ಒಂದಲ್ಲ ಒಂದು ವೃತ್ತಿಯಲ್ಲಿ ಕೆಲಸ ಮಾಡತಕ್ಕಂಥ ವ್ಯಕ್ತಿಗಳು. ಆದರೆ KSRTC ಎನ್ನುವಂಥ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಬೇಕು ಅಂತ ಇದ್ರೆ ನಮಗೆ ಭಾರಿ ದೊಡ್ಡ ಒಂದು ಭಾಗ್ಯ ಬೇಕು. ಬೇರೆ ಎಲ್ಲ ಸಂಸ್ಥೆಯು ಕೇವಲ ಅಲ್ಲಿಂದಲ್ಲಿಗೆ ಮಾತ್ರ ಇರ್ತದೆ. ಇದು ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ, ಉಳಿದಂಥ ರಾಜ್ಯಕ್ಕೂ ಕೂಡ, ರಾಜ್ಯದಲ್ಲಿ ಕೂಡ ತಮ್ಮ ಬಸ್ಸಿನ ಪ್ರಯಾಣ ಬೆಳೆಯುತ್ತಾ ಉಂಟು. ಅಂಥ ಸಂದರ್ಭದಲ್ಲಿ ನೂರಾರು ಸಾವಿರಾರು ಜನರುಗಳನ್ನು ಹೊತ್ತುಕೊಂಡು ಹೋಗಿರುವಂಥ, ಅದು ಕೂಡ ವೃತ್ತಿಯಲ್ಲಿ ಚಾಲಕ. ಆ ಚಾಲಕನ ಮಹಿಮೆಯನ್ನು ಹೇಳಿದರೆ ಬಹುಶಃ ಇವತ್ತಿನ ದಿನಗಟ್ಟಲೆ ಹೇಳಿದರೂ ಕೂಡ ಸಾಲದು. ಭಾರತದ ರಾಷ್ಟ್ರಪತಿಯಾಗಲಿ, ಭಾರತದ ಪ್ರಧಾನಿಯಾಗಲಿ, ಈ ಜಗತ್ತು ಕಂಡಂಥ ಯಾರೇ ಒಬ್ಬ ವ್ಯಕ್ತಿ ಆಗಲಿ, ಒಬ್ಬ ಚಾಲಕನ ಮುಂದೆ ಅವರು ಅವರ ಹಿಂದೆ ಕೂತ್ಕೊಳ್ಬೇಕಾಗುತ್ತದೆ. ಅದರಿಂದ ಚಾಲಕ ಹುದ್ದೆ ಶ್ರೇಷ್ಠವಾದಂತಹ ಹುದ್ದೆ ಈ ಜಗತ್ತಿನಲ್ಲಿ ಅಂತ ಹೇಳಲಿಕ್ಕೆ ನಾವು ಬಯಸ್ತೇನೆ. ಅಂತ ಹುದ್ದೆಯಲ್ಲಿ ಇದ್ದು ಇವತ್ತು ನಿವೃತ್ತಿ ಆಗ್ತಿದ್ದೀರಲ್ಲ ನಾರಾಯಣರವರೇ, ನಿಮ್ಮ ಹೆಸರು ದೇವರ ಹೆಸರನ್ನ ಹೊಂದಿದೆ, ನಾರಾಯಣ. ನೀವು ಇವತ್ತು ನಮ್ಮೆಲ್ಲರ ಪಾಲಿಗೆ ನೀವೊಂದು ದೇವರ ಸಾಲಿನಲ್ಲಿ ಇದ್ದು ಬಿಟ್ಟ ಕೆಲಸವನ್ನ ಸಾವಿರಾರು ಜನರನ್ನ ಹೊತ್ತುಕೊಂಡು ಹೋಗಿ ಈ ನಾಡಿಗೆ, ಈ ಸಂಸ್ಥೆಗೆ, ಈ ಸಮಾಜಕ್ಕೆ, ಹೆತ್ತಂತ ತಾಯಿಗೆ, ನಮ್ಮೆಲ್ಲರ ಸ್ನೇಹಿತರಿಗೆ ಅಭಿಮಾನದ ಸಂಕೇತವಾಗಿ ಮೂಡಿ ಬಂದು ಇವತ್ತು ಕೂಡ ಒಳ್ಳೆ 18ರ ಹರೆಯದ ರೀತಿಯಲ್ಲಿ ನಿಮ್ಮ ನಿಲುವಿಕೆ ಇದೆಯಲ್ಲ ನನ್ನ ಸ್ನೇಹಿತ, ನಿಮಗೆ ಇನ್ನೂ ಒಮ್ಮೆ ನಿಂತ್ಕೊಳ್ಳಿ, ಇನ್ನೂ ನಿಮಗೆ ನಿಮ್ಮ ಉಳಿದಿರುವಂಥ ಆಯುಷು, ದೀರ್ಘಾಯುಷು, ನಿಮಗೆ ಒಳ್ಳೆ ಆರೋಗ್ಯ, ಐಶ್ವರ್ಯ, ಸಂಪತ್ತು, ನಿಮ್ಮ ಕುಟುಂಬ ಒಳ್ಳೆ ರೀತಿಯಲ್ಲಿ ಆ ಭಗವಂತನು ನಿರ್ವಹಿಸಲಿ. ಸರ್ವಶಕ್ತನು ಎಲ್ಲರನ್ನೂ ಒಳ್ಳೆ ರೀತಿಯಲ್ಲಿ ಮುಂದಕ್ಕೆ ಕೊಂಡೊಯ್ಯುವಂಥ ಕೆಲಸ ಆಗಲಿ. ಮಾತ್ರ ಅಲ್ಲ, ಇವರು ಈಗಾಗಲೇ ಭಜನಾ ಮಂದಿರದ ಅಧ್ಯಕ್ಷರಾಗಿ, ಆಮೇಲೆ ಗ್ರಾಮ ವಿಕಾಸ ಪದಾಧಿಕಾರಿಯಾಗಿ, ಗ್ರಾಮ ವಿಕಾಸದ ಗ್ರಾಮ ವಿಕಾಸ ಇದರಲ್ಲಿ ಕೂಡ ಕೆಲಸ ಮಾಡಿ ಒಳ್ಳೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡುವಂತ ವ್ಯಕ್ತಿ. ಅವರು ಇನ್ನಷ್ಟು ನಿಮಗೆ ಶಕ್ತಿ ಕೊಡಲಿ. ಈ ಎಲ್ಲ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ಇಲ್ಲಿಯ ಘಟಕ ವ್ಯವಸ್ಥಾಪಕರು ಅವರ ಮತ್ತು ತಂಡ, ಈ ಘಟಕದ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲರೂ ಮತ್ತು ಅಭಿಮಾನಿಗಳ ತಂಡ ಒಳ್ಳೆ ರೀತಿಯಲ್ಲಿ ಸಹಕಾರವನ್ನು ಕೊಟ್ಟು ಶುಚಿ ರುಚಿಕರವಾದಂಥ ಊಟವನ್ನು ಕೊಟ್ಟಿದ್ದೀರಿ. ದೇವರ ಪ್ರಾರ್ಥನೆಯೊಂದಿಗೆ ಎಲ್ಲವನ್ನ ಮಾಡಿದ್ದೀರಿ. ಕರ್ನಾಟಕ ನಾಡ ದೇವತೆಯಾದ ದಸರಾ ಹಬ್ಬದ ದಿನದಂದು ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತಾ ಸ್ನೇಹಿತ ನಾರಾಯಣರವರ ನಿವೃತ್ತಿ ಜೀವನ ಮುಂದಕ್ಕೆ ಒಳ್ಳೆ ರೀತಿಯಲ್ಲಿ
ಒಳ್ಳೊಳ್ಳೆ ಮಾತುಗಾರಿಕೆ. ನಮ್ಮ ಅವರ ಊರಿನವರು, ಅವರ ಆತ್ಮೀಯರು ಆದಂಥ ಅಬ್ಬಾಸ್ರವರು ಬಂದು ಇಲ್ಲಿ ಭಾರಿ ಚೆನ್ನಾಗಿ ಮಾತಾಡಿದ್ರು. ಅಬ್ಬಾಸ್ರವರು ಮಾತಾಡಿದ್ರೆ ಮುಗೀತು, ಅದರ ನಂತರ ನಮಗೇನು ಮಾತಾಡಲಿಕ್ಕೆ ಇರೋದಿಲ್ಲ. ಅಂಥ ಮಾತುಗಾರರು. ಇವಾಗ ಹೇಗಿದೆ ಅಂತ ಹೇಳಿದ್ರೆ, ನಾವು ತುಂಬ ವರ್ಷದಿಂದ ನಾರಾಯಣ ಪೂಜಾರಿ ನಮ್ಮ ಜೊತೆ ಇದ್ದರು. ಅವರು KSRTC ಅಂತ ಹೇಳಿದರೆ ಇದೊಂದು, ಅವ್ರು ಹೇಳಿದ್ರು ನಾವು ತುಂಬ ಬಡವರು ಅಂತ. KSRTC ಅವರು ಮಾತ್ರ ಅಲ್ಲ, KSRTCಯಲ್ಲಿ ಇರುವಂಥ ಎಲ್ಲ ಚಾಲಕ ನಿರ್ವಾಹಕ ತಾಂತ್ರಿಕ ಸಿಬ್ಬಂದಿಗಳು ಹೆಚ್ಚಿನವರು ಬಡವರು. ಇದು ಒಂದು ಬಡವರ ಒಂದು ಸಂಸ್ಥೆ. ಇಲ್ಲಿ ಬಂದು ನಮ್ಮ ಮಕ್ಕಳು, ನಮ್ಮ ಚಾಲಕ ನಿರ್ವಾಹಕರು, ನಮ್ಮ ತಾಂತ್ರಿಕ ಸಿಬ್ಬಂದಿಗಳು, ಅವರ ಮಕ್ಕಳು ಏನಾಗಿದ್ದಾರೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಎಲ್ಲರೂ ಡಾಕ್ಟರ್ ಆಗಿದ್ದಾರೆ. ಎಲ್ಲ ತಂದೆ ನಮ್ಮ ಚಾಲಕ ಮಿತ್ರರ ಮಕ್ಕಳು ಇಂಜಿನಿಯರ್ ಆಗಿದ್ದಾರೆ, IAS ಆಫೀಸರ್ಗಳಿದ್ದಾರೆ, KAS ಆಫೀಸರ್ಸ್ಗಳಿದ್ದಾರೆ, ದೊಡ್ಡ ದೊಡ್ಡ ಅಧಿಕಾರಿಗಳಿದ್ದಾರೆ, ದೊಡ್ಡ ದೊಡ್ಡ MDಗಳಿದ್ದಾರೆ. ನಮ್ಮಲ್ಲಿ ಇತ್ತೀಚೆಗೆ ಒಬ್ಬರು ರಿಟೈರ್ಡ್ ಆದರು, ಕಂಡಕ್ಟರ್ ಆಗಿ ನಿರ್ವಾಹಕರಾಗಿ. ಅವರು ಇಬ್ಬರು ಮಕ್ಕಳು MD ಮಾಡಿದ್ದಾರೆ, MBBS ಮಾಡಿ MD ಮಾಡಿದ್ದಾರೆ. ಹಾಗೆ ಎಲ್ಲರ ಮಕ್ಕಳು, ಇವರ ಮಕ್ಕಳು ತುಂಬ ಕಲಿತಿದ್ದಾರೆ, ಒಳ್ಳೊಳ್ಳೆ ಉದ್ಯೋಗದಲ್ಲಿದ್ದಾರೆ. ಬಸ್ ಹತ್ತಿದ್ರೆ ಬ್ಯಾಂಗ್ಳೂರಿಗೆ ಹೋಗ್ಬೇಕು, ಮಂಗಳೂರಿಗೆ ಹೋಗ್ಬೇಕು, ಬ್ಯಾಂಗ್ಳೂರಿಗೆ ಹೋಗ್ಬೇಕು. ಒಂದು ನಿಮಿಷ ಕಣ್ಣನ್ನು ಆ ಕಡೆ ಈ ಕಡೆ ಏನು ದೃಷ್ಟಿಯನ್ನು ಸ್ವಲ್ಪ ಆ ಕಡೆ ಈ ಕಡೆ ಮಾಡಿದರೆ ಅಲ್ಲಿ 60-50 ಜನ ಹಿಂದೆ ಇರ್ತಾರೆ, ಅವರ ಜೀವಕ್ಕೆ ಅಪಾಯ ಇರುತ್ತದೆ. ಅಷ್ಟು ನಿಯತ್ತಾಗಿ ದುಡಿಯುವಂಥ ಒಂದು ವ್ಯಕ್ತಿ ಅದು KSRTCಯಲ್ಲಿ ಮಾತ್ರ ಅಲ್ಲ, ಯಾವುದೇ ಸಂಸ್ಥೆ ಇರಲಿ. ಆವಾಗಲೇ ಹೇಳಿದರು, ಚಾಲಕರು ಅಂತ ಹೇಳಿದ್ರೆ ಮುಂದೆ ಕೂತ್ಕೊಳ್ಳುವವರು ಅಂತ. ಎಲ್ಲರ ಮುಂದೆ ಅಲ್ಲ ಅವರು ಕೂತ್ಕೊಳ್ಳುವವರು. ಚಾಲಕ ವೃತ್ತಿ ಅಂತ ಹೇಳಿದ್ರೆ ಅದು ಒಂದು ದೇವರು ನೀಡಿದಂಥ ಒಂದು ಅವರಿಗೆ ಪುಣ್ಯ. ಆ ಪುಣ್ಯ ಅವರು ಸಮಾಜ ಸೇವೆ ಮಾಡುವವರು. ಅದಕ್ಕಾಗಿ ನನ್ನ ಚಾಲಕ ಮಿತ್ರ, ಹೆಚ್ಚಿನ ಚಾಲಕ ಮಿತ್ರರ KSRTCಯಲ್ಲಿ ಇರುವಂತಹ ಚಾಲಕ ಮಿತ್ರರ ಮಕ್ಕಳು ಒಳ್ಳೊಳ್ಳೆ ಉದ್ಯೋಗದಲ್ಲಿದ್ದಾರೆ. ಆ ಸಂದರ್ಭದಲ್ಲಿ ಅವರಿಗೆ ಆ ಒಳ್ಳೆ ಉದ್ಯೋಗ ಮಾಡಲಿಕ್ಕೆ ಅವಕಾಶ ಕೊಟ್ಟದ್ದು ಈ ಚಾಲಕ ನಿರ್ವಾಹಕರ ಬೆವರು. ಅದು ಬೆವರಲ್ಲ, ಆ ಬೆವರಲ್ಲಿ ಬರುವಂಥದ್ದು ರಕ್ತ. ಅದು ದಯವಿಟ್ಟು ನಾನು ಈ ಸಂದರ್ಭದಲ್ಲಿ ಇಲ್ಲಿ ನಮ್ಮದೇ ಫ್ಯಾಮಿಲಿಗಳಿದ್ದಾರೆ, KSRTC family ಇಲ್ಲಿದ್ದಾರೆ. ದಯವಿಟ್ಟು ನಿಮ್ಮ ಗಂಡಂದಿರಾಗ್ಲಿ, ನಿಮ್ಮ ತಂದೆಯಂದಿರಾಗ್ಲಿ, ಇಲ್ಲಿ ನಮ್ಮ ಜೊತೆ ಆ ಬಸ್ಸಲ್ಲಿ ಇರ್ತಾರೆ. ಒಳ್ಳೆ ಅಂಕಲ್ ಅಂತ ಹೇಳುವವರು ಇರ್ತಾರೆ, ಆಂಟಿ ಅಂತ ಹೇಳುವವರು ಇರ್ತಾರೆ, ಬನ್ನಿ ಸರ್ ಅಂತ ಹೇಳುವವರು ಇರ್ತಾರೆ, ದೊಡ್ಡದಾಗಿ ಕೆಟ್ಟದಾಗಿ ಮಾತಾಡುವವರು ತುಂಬಾ ಮಂದಿ ಇರ್ತಾರೆ. ಇದನ್ನೆಲ್ಲ ಸಹಿಸಿಕೊಂಡು, ಈ ನೋವನ್ನೆಲ್ಲ ಸಹಿಸಿಕೊಂಡು ಅವರು ಬರ್ತಾರೆ, ನಮ್ಮ ಡಿಪೋಗೆ ಬರ್ತಾರೆ. ಡಿಪೋದಿಂದ ಮನೆಗೆ ಹೋಗ್ತಾರೆ. ಮನೆಗೆ ಹೋಗುವಾಗ ಆ ಮಕ್ಕಳು ಹೆಂಡತಿಗೆ ಏನಾದರೂ ತಗೊಂಡು ಹೋಗ್ತಾರೆ. ಯಾವಾಗಲೂ ಅವರಿಗೆ ಇನ್ಸೆಂಟಿವ್ ಅಂತ ಕೊಡ್ತಾರೆ, ಅದರಲ್ಲಿ ಏನಾದರೂ ಒಂದು ತಗೊಂಡು ಹೋಗ್ತಾರೆ. ಹಾಗೆ ಸಾಕಿದ ಮಕ್ಕಳು. ನಾನು ಒಂದು ಎಕ್ಸಾಂಪಲ್ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ನನ್ನ ಸಂದರ್ಭದಲ್ಲಿ ಚಿಕ್ಕಮಗಳೂರಲ್ಲಿ ಕೆಲಸ ಮಾಡ್ತಾ ಇರುವಾಗ ಒಂದು ವ್ಯಕ್ತಿ, ಒಂದು ಚಾಲಕರು, ಅವರು 482 ದಿವಸ ಕಂಟಿನ್ಯೂ ಆಗಿ ಡ್ಯೂಟಿ ಮಾಡಿದ್ದಾರೆ. 482 ದಿವಸ, ಒಂದು ವರ್ಷ ಆಲ್ಮೋಸ್ಟ್ 4-5 ತಿಂಗಳು. ಅವರ ಬಗ್ಗೆ ಕೇಂದ್ರ ಕಚೇರಿಯಿಂದ ಒಂದು ಕಂಪ್ಲೇಂಟ್ ಬಂತು, ಇವರಿಗೆ ಒಂದೇ ಒಂದು ದಿವಸ ನೀವು ಆಫ್ ಕೊಡದೆ ಅವರನ್ನು ಕೆಲಸ ಮಾಡಿಸಿದ್ದೀರಿ ಅಂತ. ಅದಕ್ಕಾಗಿ ನಾವು ಆ ಕೇಂದ್ರ ಕಚೇರಿಯಿಂದ ಒಂದು ತಂಡನೂ ಬಂತು, ನಮ್ಮ ವಿಭಾಗದಿಂದ ಒಂದು ತಂಡನೂ ಸಕಲೇಶ್ಪುರ ಡಿಪೋಗೆ ಹೋಯಿತು. ಡಿಪೋಗೆ ಹೋಗಿ ಅವರನ್ನು ಕರೆಸಿ ಮಾತನಾಡಿದಾಗ ಅವರು ಹೇಳಿದರು, ನನಗೆ ಯಾರಿಂದ ತೊಂದರೆ ಆಗಿಲ್ಲ ಸರ್, ನನಗೆ ಯಾರಿಂದ ತೊಂದರೆ ಆಗಿಲ್ಲ, ನನ್ನ ಮಗನನ್ನು ನಾನು ಇಂಜಿನಿಯರ್ ಮಾಡಬೇಕು ಅಂತ ನಾನು ಪಣ ತೊಟ್ಟಿದ್ದೇನೆ, ಅದಕ್ಕೆ ಹಣ ಕೂಡಿಸ್ತಾ ಇದ್ದೇನೆ.